ಆರೋಗ್ಯಕರ ಇಡ್ಲಿ ನಮ್ಮ ಮನೆಯಲ್ಲಿ ಟ್ರೈ ಮಾಡಿ ಚಿಕ್ಕ ಮಕ್ಕಳಿಗೆ ತಿನ್ನಿಸೋದು. ಈ ಕಾಲದಲ್ಲಿ ಚಿಕ್ಕ ಮಕ್ಕಳಿಗೆ ತರಕಾರಿ ತಿನ್ನಿಸೋದು ತುಂಬ ಚಾಲೆಂಜಿಂಗ್ ಆಗಿದೆ. ತಿಂಡಿ ಊಟ ತಿನ್ನುವುದು ಎಷ್ಟು ಇಂಪಾರ್ಟೆಂಟೋ ಆರೋಗ್ಯಕರವಾಗಿರುವಂಥ ತಿಂಡಿ ತಿನಿಸು ತಿನ್ನುವುದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇವಾಗ ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಚೆನ್ನಾಗಿ ತೊಗೊಂಡು ನೀಟಾಗಿ ತೊಳೆದು ತುರಿತಾ ಇದ್ದೀನಿ. ಓಕೆ, ಸ್ವಲ್ಪ ಕ್ಯಾರೆಟ್ ತುರಿಬೇಕು. ಕ್ಯಾರೆಟ್ ಎಲ್ಲ ಚೆನ್ನಾಗಿ ತುರ್ಕೋಬೇಕು. ಕ್ಯಾರೆಟಲ್ಲಿ ಜಾಸ್ತಿ ಪೋಷಕಾಂಶ ಇದೆ, ಹಾಗಾಗಿ ವಿಟಮಿನ್ ಎ, ವಿಟಮಿನ್ ಕೆ ಎಲ್ಲ ಇದೆ. ಹಾಗಾಗಿ ಕ್ಯಾರೆಟ್ ತಿನ್ನಬೇಕು. ಚಿಕ್ಕ ಮಕ್ಕಳಿಗೂ ತರಕಾರಿ ಎಲ್ಲ ತಿನ್ನೋಕೆ ಇಷ್ಟಪಡಲ್ಲ, ಬರೀ ಮ್ಯಾಗಿ ಬೇಕು, ನೂಡಲ್ಸ್ ಬೇಕು, ಅದು ಬೇಕು ಇದು ಬೇಕು ಅಂತಾರೆ. ಆ ಟೈಮ್ ಒಳಗೆ ಈ ಥರ ಮಾಡಿ ಕೊಡಬೇಕು. ಕ್ಯಾರೆಟ್ ತುರಿ ಆಯಿತಾ. ಬೀಟ್ರೂಟ್ ತೊಗೊಂಡು ನೀಟಾಗಿ ಚೆನ್ನಾಗಿ ತೊಳೆದು, ಓಕೆ, ಯಾಕೆ ತುರಿದ್ದೀನಿ ಬೀಟ್ರೂಟ್ನ. ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡೋದು, ಹಾಗಾಗಿ ನೀಟಾಗಿ ಆಗ್ತಾ ಇಲ್ಲ. ನೆಕ್ಸ್ಟ್ ಬೀಟ್ರೂಟ್ ತುರಿ ರೆಡಿ ಇದೆ. ಇದು ಮಿಕ್ಸಿ ಜಾರ್ ತೊಗೊಂಡು ಒಂದು ಅದರಲ್ಲಿ ಕ್ಯಾರೆಟ್ ನೀಟಾಗಿ ಚೆನ್ನಾಗಿ ತೊಳೆದು ತುರಿದೈತಲ್ಲ ಅದು ಹಾಕಬೇಕು. ಎಷ್ಟು ನೀವು ಕ್ಯಾರೆಟ್ ಹಾಕ್ತೀರಿ ಅಷ್ಟು ಕ್ಯಾರೆಟ್ ಹಾಕಿ ನುಣ್ಣಗೆ ರುಬ್ಕೋಬೇಕು. ನೀರು ಹಾಕಬಾರ್ದು. ಒಂದು ಬೇಸಿಕ್ ಏನು ಇಂಪಾರ್ಟೆಂಟ್ ಅಂದರೆ ನೀರೇ ಹಾಕ್ಲಾರ್ದಂಗೆ ರುಬ್ಬೇಕು ಇದನ್ನು.
ಓಕೆ, ನೆಕ್ಸ್ಟ್ ಇವಾಗ ಬೀಟ್ರೂಟ್ ತುರ್ಕೊಂಡು ನಾನು ಇದನ್ನು ನೀರು ಹಾಕ್ಲಾರ್ದಂಗೆ ತುರ್ಕೋಬೇಕು. ಈಗ ಬೀಟ್ರೂಟ್ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಇದನ್ನು ನೀರು ಹಾಕ್ಲಾರ್ದಂಗೆ ನುಣ್ಣಗೆ ರುಬ್ಕೋಬೇಕು. ನೀರೇ ಬಳಸಬಾರ್ದು, ಇದು ನೀರು ಬಳಸಲಾರ್ದಂಗೆ ರುಬ್ಕೋಬೇಕು. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಚಿಕ್ಕದು ತೊಗೋಬೇಕು ಬೌಲು. ಚಿಕ್ಕದೇ ಅಂತ ಏನಿಲ್ಲ, ದೊಡ್ಡದು. ನೀವು ಯಾವ ಸೈಜ್ ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪನೂ ನೀರು ಹಾಕ್ಲಾರ್ದಂಗೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಏನಿದು ಸ್ವಲ್ಪನೂ ನೀರು ಹಾಕ್ಲಾರ್ದ ನುಣ್ಣಗೆ ರುಬ್ಕೊಂಡಿದ್ದೀನಿ ಬೀಟ್ರೂಟ್. ಇದಾಯ್ತಲ್ಲ ಇಡ್ಲಿ ಹಿಟ್ಟು. ಈ ಇಡ್ಲಿ ಹಿಟ್ಟಿಗೆ ನಾವು ಇವಾಗ ನೀರು ಹಾಕಿ ತುರಿದು ನೀಟಾಗಿ ಚೆನ್ನಾಗಿ ತೊಳೆದು ತುರ್ಕೊಂಡು ಮಾಡಿರ್ತೀವಲ್ಲ, ಅದು ಏನಿದು ಬೀಟ್ರೂಟ್. ಈ ಇಡ್ಲಿ ಹಿಟ್ಟಿನೊಳಗೆ ಈ ಬೀಟ್ರೂಟ್ ಪೇಸ್ಟ್ನ ಹಾಕೋದು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಿ ಅದ್ರ ಮೇಲೆ ನೋಡಿ ಹಾಕೋಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದದು. ರೆಡಿಯಾಗಿದೆ. ನೆಕ್ಸ್ಟ್ ಇದು ಇಡ್ಲಿ ಹಿಟ್ಟೆ. ಇವಾಗ ಬೀಟ್ರೂಟ್ ಏನು ತುರ್ಕೊಂಡಿದ್ವಲ್ಲ, ನೀರು ಹಾಕ್ಲಾ ಚೆನ್ನಾಗಿ ನೀಟಾಗಿ ತೊಳೆದು ಅದನ್ನು ತುರ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೆ. ಅದೇ ನೋಡಿ, ಒಂದು ಡ್ರಾಪ್ ನೀರು ಬಳಸಲಾರ್ದಂಗೆ, ಒಂದೇ ಒಂದು ಡ್ರಾಪ್ ನೀರು ಬಳಸಲಾರ್ದಂಗೆ ಹಾಕಿದ್ದೀನಿ ನಾನು. ಕ್ಯಾರೆಟು ರುಬ್ಬಿದ್ದೀನಿ. ಇಲ್ಲಿಗೆ ಇಡ್ಲಿ ಪ್ಲೇಟ್ ತೊಗೊಂಡು ಒಂದೊಂದು ಡ್ರಾಪ್ ಎಣ್ಣೆ ಹಾಕ್ಕೊತೀನಿ. ಜಾಸ್ತಿ ಬೇಡ, ಒಂದು ಡ್ರಾಪ್ ಅಷ್ಟೇ, ಒಂದು ಡ್ರಾಪು. ನೆಕ್ಸ್ಟ್ ಇದು ಒಂದು ಸಾಕಷ್ಟೇ, ಜಾಸ್ತಿ ಏನು ಬೇಡ. ಫಸ್ಟ್ ಟ್ರಿಪ್ಪಿಗೆ ಮಾತ್ರ ಹಚ್ಚಬೇಕು. ಸೆಕೆಂಡ್, ಥರ್ಡು, ಫೋರ್ತಿಗೆಲ್ಲ ಎಣ್ಣೆ ಆಯಿಲ್ ಹಚ್ಚೋದು ನೆಸೆಸಿಟಿ ಇಲ್ಲ, ಓಕೆನಾ? ನೆಕ್ಸ್ಟು ಚಿಕ್ಕ ಮಕ್ಕಳಿಗೆ ತರಕಾರಿ ತಿನ್ನಿಸೋದೇ ಒಂದು ಚಾಲೆಂಜ್ ಆಗಿರುತ್ತೆ. ಹಾಗಾಗಿ ತರಕಾರಿ ಲೈಫಲ್ಲಿ ಚಾಲೆಂಜ್ ಇದು ಒಂದು, ಚಿಕ್ಕ ಮಕ್ಕಳಿಗೆ ತರಕಾರಿ ಎಲ್ಲ ತಿನ್ನಿಸೋದು, ಓಕೆನಾ? ನೆಕ್ಸ್ಟ್ ಓಕೆ, ನೆಕ್ಸ್ಟ್ ಇನ್ನೊಂದಿದೆ ಅಲ್ಲ, ಅದು ಒಂದು ಹಾಕ್ಕೊಂಡು ಇದು ಒಂದು ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಆದರೂ ಮಾಡ್ಕೋಬೋದು. ಚಿಕ್ಕ ಮಕ್ಳಿಗೆ ತಿನ್ನಿಸೋದೇ ಒಂದು ಚಾಲೆಂಜ್, ತರಕಾರಿ ಎಲ್ಲ ತಿನ್ನಿಸೋದು. ಬೆನೀತಾ ಇದೆ, ಬೆನೀಲಿ ಚೆನ್ನಾಗಿ. ನಮ್ಮ ದೇಹಕ್ಕೆ ಊಟ ಎಷ್ಟು ಇಂಪಾರ್ಟೆಂಟು, ಆರೋಗ್ಯಕರವಾಗಿರುವಂಥ ತಿಂಡಿ ತಿನ್ನುವುದು ಅಷ್ಟೇ ಇಂಪಾರ್ಟೆಂಟ್.